ರೈತರ ಹೋರಾಟಕ್ಕೆ ವಿಜಯ. ಬಲವಂತದ ಭೂಸ್ವಾಧೀನ ಹಿನ್ನಡೆಗೆ ಸೈದ ಸಿದ್ದರಾಮಯ್ಯ ಸರ್ಕಾರ. ಚನ್ನರಾಯಪಟ್ಟಣ ನಾಡ ಕಚೇರಿ ಮುಂದೆ 1200 ದಿನಗಳ ಕಾಲ ನಿರಂತರ ಹೋರಾಟ ನಡೆಸಿದ ರೈತರು ತಮ್ಮ ಭೂಮಿಗಾಗಿ ಬಲವಾದ ಹೋರಾಟ ನಡೆಸಿ ಇಂದು ತನ್ನ ಫಲ ನೀಡಿದೆ. ಈ ಹೋರಾಟದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರ ಬಲವಂತದ ಭೂಸ್ವಾಧೀನ ಯೋಜನೆಗೆ ಹಿಂಜರಿದಿದೆ. ಇದು ರಾಜ್ಯದ ರೈತ ಚಳವಳಿಗೆ ಮಹತ್ವದ ಜಯವಾಗಿದೆ. ಕೆಇಡಿಬಿ ಸಂಸ್ಥೆ 1777 ಎಕರೆ ಭೂಮಿಯನ್ನು ಬಲವಂತವಾಗಿ ಸ್ವಾಧೀನಗೊಳಿಸಲು ಮುಂದಾಗಿದ್ದರೂ ರೈತರ ಒಗ್ಗಟ್ಟು ಮತ್ತು ಸಂಘಟಿತ ಹೋರಾಟದಿಂದ ಯೋಜನೆಗೆ ತಡೆ ಬಿದ್ದಿದೆ. 13 ಹಳ್ಳಿಗಳ ಜನತೆ ತಮ್ಮ ಭೂಮಿಯನ್ನು ಉಳಿಸಿಕೊಳ್ಳಲು ಅವಕಾಶ ಪಡೆದಿದ್ದಾರೆ. ಇದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಮಧ್ಯಸ್ಥಿಕೆ ಮತ್ತು ರೈತರ ಹೋರಾಟದ ಬಲದಿಂದ ಸಾಧ್ಯವಾಯಿತು. ದಿನಾಂಕ 25-6-2025ರಂದು ದೇವನಹಳ್ಳಿಯಲ್ಲಿ ನಡೆದ ಶಾಂತಿಯುತ ಪ್ರತಿಭಟನೆಯಲ್ಲಿ ಕೆಪಿಆರ್ಎಸ್ ರೈತ ಸಂಘದ ಸದಸ್ಯರು ಪಾಲ್ಗೊಂಡಿದ್ದರು. ಆದರೆ ಈ ಹೋರಾಟದ ವೇಳೆ ಪೊಲೀಸರು ರೈತರನ್ನು ಅರೆಸ್ಟ್ ಮಾಡಿರುವುದು ತೀವ್ರ ಆತಂಕಕಾರಿಯಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಂತಿಯುತ ಹೋರಾಟವನ್ನೇ ದಬ್ಬಾಳಿಕೆಯ ಮೂಲಕ ಮುರಿಯುವ ಪ್ರಯತ್ನ ಖಂಡನೀಯ. ಈ ಹೋರಾಟದಲ್ಲಿ ಕೆಳಕಂಡ ಪ್ರಮುಖ ನಾಯಕರು ಹಾಗೂ ಸಂಘಟಕರು ಭಾಗವಹಿಸಿದರು. ಲಕ್ಕೂರು ವೆಂಕಟೇಶ್ ಜಿಲ್ಲಾ ಸಂಘಟನಾ ಸಂಚಾಲಕರು, ಕಲ್ಕೆರೆ ಮುನಿರಾಜು ತಾಲೂಕು ಪ್ರಧಾನ ಸಂಚಾಲಕರು, ಅಶೋಕ್ ಸಿಪಿಐಎಂ ತಾಲೂಕು ಕಾರ್ಯದರ್ಶಿ, ವೆಂಕಟಪ್ಪ ಕಾಮ್ರೇಡ್ ತಾಲೂಕು ಅಧ್ಯಕ್ಷರು, ಶ್ರೀನಿವಾಸ್ ಮಡಿವಾಳ ಕಲಾಮಂಡಳಿ ತಾಲೂಕು ಸಂಚಾಲಕರು, ಸಿಎಂ ನಂಜುಂಡಪ್ಪ ಪಾಸ್ವಾನ್ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರು, ರಾಮಪ್ಪ ರಾಘವಾಚಾರ್, ನಾರಾಯಣಪ್ಪ, ಬಿಎಂ ಅಶ್ವಥಪ್ಪ, ಚಿಕ್ಕನಾರಾಯಣಪ್ಪ, ಕೆಪಿಆರ್ಎಸ್ ರೈತ ಸಂಘದ ಪ್ರಮುಖ ಮುಖಂಡರು. Bureau report, Rashtra Dhwani news Kannada, Pushpa SV, Malur.
ಹೋರಾಟಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ತಾಲೂಕಿನ ಎಲ್ಲ ಆತ್ಮೀಯ ಹೋರಾಟಗಾರರೇ, ಈ ಸಭೆನ ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ಸಭೆಯನ್ನ ವಿಚಾರಗಳನ್ನು ಕೂಡ ಪ್ರಸ್ತಾಪನೆ ಮಾಡಿದ್ದೀರಿ. ನಿಮ್ಗೆಲ್ಲರಿಗೂ ನಾನು ಈ ಸಭೆ ಮುಖೇನ ಧನ್ಯವಾದಗಳನ್ನು ಅರ್ಪಿಸ್ತಾ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ಭೂ ಸ್ವಾಧೀನ ಕೈ ಬಿಟ್ಟಂತ ಸರ್ಕಾರಕ್ಕೆ ವಂದನೆ ಅಭಿನಂದನೆ. ಭೂ ಸ್ವಾಧೀನವನ್ನು ಕೈ ಬಿಟ್ಟಂತ ಸರ್ಕಾರಗಳಿಗೆ ವಂದನೆ ಅಭಿನಂದನೆ. ಎಲ್ಲ ಹೋರಾಟಗಾರರಿಗೆ ವಂದನೆ ಅಭಿನಂದನೆ. ಭೂ ಸ್ವಾಧೀನದಲ್ಲಿ ಭಾಗವಹಿಸಿದಂತ ಎಲ್ಲ ಸಂಘಟನೆಗಳಿಗೆ ವಂದನೆ ಅಭಿನಂದನೆ.
ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಹಿರಿಯರು ಆಗಿರ್ತಕ್ಕಂಥ, ಹೋರಾಟಗಾರರು ಆಗಿರ್ತಕ್ಕ, ರೈತರ ಬಗ್ಗೆ ಚಿಂತಿತರು ಆಗಿರ್ತಕ್ಕಂಥ ನಮ್ಮ ತಿಪ್ಪಸಂದ್ರ ವೆಂಕಟಪ್ಪನವರು ಈ ಸಭೆಯನ್ನ ಕುರಿತು ಮಾತಾಡ್ಬೇಕಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ರೈತ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ನೂರಾರು ವರ್ಷಗಳಿಂದ ನಾವು ಹೋರಾಟಗಳನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ತಾಲೂಕಿನ 13 ಹಳ್ಳಿಗಳ ಒಂದು ಹೋರಾಟ ಸುಮಾರು ನಮ್ಮ ಸಿ ಬೈರೆಡ್ಡಿ ಇದ್ದಾಗ ಬೈರೆಡ್ಡಿ ಅಲ್ಲಿ ಕುಣಿಸಿ 3 ವರ್ಷ 1100 ದಿನಗಳ ಹೋರಾಟ ಮಾಡಿದ್ದಾರೆ. ಆ ಹೋರಾಟದಲ್ಲಿ ನಾವೆಲ್ಲರೂ ನಮ್ಮನ್ನು ಅರೆಸ್ಟ್ ಮಾಡಿ ನಾವು ಜೈಲಿಗೆಲ್ಲ ಹೋಗಿ ಬಂದಿದ್ದೀವಿ. ಅಂಥ ಸಂದರ್ಭ ಮತ್ತೆ ಮತ್ತೆ ಮರುಕಳಿಸಿದಂಗೆ ಆಗಲಿ ಅನ್ನೋ ಉದ್ದೇಶದಿಂದ ಮೊನ್ನೆ 4ನೇ ತಾರೀಕು ಬೆಂಗಳೂರಲ್ಲಿ ಇಡೀ ರಾಜ್ಯದ 31 ಜಿಲ್ಲೆಗಳಿಂದ ಎಲ್ಲ ರೈತರು, ಎಲ್ಲ ಸಂಘಟನೆದಾರರು ಎಲ್ಲ ಒಂದಾಗಿ ಕರ್ನಾಟಕ ರಾಜ್ಯದಿಂದ ಎಲ್ಲ ರೈತರು ಒಂದಾಗಿ ಈ ಹೋರಾಟವನ್ನು ನಡೆಸಿದ್ದಕ್ಕೆ ಅದರ ಪ್ರತಿಫಲವಾಗಿ ನಿನ್ನೆ ದಿವಸ 15ನೇ ತಾರೀಕು ನಮಗೆ ನಿಲ್ಲಿಸಿದ್ರು, ನಾವು ತೀರ್ಪು ಕೊಡ್ತೀವಂತ. ಅದೇ ಥರ ನಮ್ಮ CM ಸಿದ್ದರಾಮಯ್ಯನವರು ರೈತರ ಪರವಾಗಿ ಧ್ವನಿ ಎತ್ತಿ ರೈತರ ಜಮೀನನ್ನು ಕೈಬಿಟ್ಟು ಎಲ್ರಿಗೂ ಸಂತೋಷದ ಒಂದು ಸುದ್ದಿಯನ್ನು ಮುಟ್ಟಿಸಿದ್ದಾರೆ. ಅದರಿಂದ ನಾವು ಈ ದಿವಸ ಇಲ್ಲಿ ಅವರ ಪರವಾಗಿ ನಾವು ಇಲ್ಲಿ ಮಾತಾಡ್ತಾ ಇದ್ದೀವಿ. ಅವರಿಗೆ ಜಯವಾಗಲಿ ಅಂತ ಹೇಳ್ತಾ ಇದ್ದೀವಿ. ಜೈ ಕರ್ನಾಟಕ, ಕರ್ನಾಟಕ ಪ್ರಾಂತ ಸಂಘಕ್ಕೆ ಜಯವಾಗಲಿ, ಕರ್ನಾಟಕ ಪ್ರಾಂತ ಸಂಘಕ್ಕೆ, ಕರ್ನಾಟಕ ಪ್ರಾಂತ ಸಂಘಕ್ಕೆ, ಕರ್ನಾಟಕ ಪ್ರಾಂತ ಸಂಘಕ್ಕೆ.
ಏನು ಮೊನ್ನೆಯಷ್ಟೇ ನಮ್ಮ ಟೌನಲ್ಲಿ
ರೈಲ್ವೆ ಸ್ಟೇಷನ್ ಪ್ರವಾಸ ಮಂದಿರ
ಗ್ರಾಮಾಂತರದಲ್ಲಿ
ಅಲ್ಲೇ ಬರ್ತಾ ಇದ್ದೀವಿ ನಾವೆಲ್ಲರೂ.
ಚನ್ನರಾಯಪಟ್ಟಣ ವ್ಯಾಪ್ತಿಗೆ ಬರುವಂಥ 13 ಹಳ್ಳಿಗಳಲ್ಲಿ ಇವತ್ತೇನು ಭೂ ಸ್ವಾಧೀನ ಹಕ್ಕನ್ನು 1038 ದಿನಗಳ ಕಾಲ ಅನಿರ್ದಿಷ್ಟವಾದ ಹೋರಾಟವನ್ನು ನಿನ್ನೆ ಗೆದ್ದಿದ್ದಾರೆ. ನಮ್ಮ ಸಿದ್ದರಾಮಯ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಯಾಕಂದರೆ 1777 ಎಕರೆಯನ್ನು ಒಂದು ಹೋರಾಟದಲ್ಲಿ ಗೆದ್ದಿದ್ದಾರೆ ಅಂದರೆ ಅದು ಸಂತೋಷದ ವಿಷಯ. ಅದೇ ರೀತಿ ನಮ್ಮ ಇದೇ ತಿಂಗಳು 18ನೇ ತಾರೀಕು ನಮ್ಮ ತಾಲೂಕಲ್ಲಿ ಇದೇ ರೀತಿ ಭೂ ಸ್ವಾಧೀನ ಹಕ್ಕನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದೇ ರೀತಿ ನಮ್ಮ ರೆಡ್ ಶಾಲ್ವು ಮತ್ತು ಗ್ರೀನ್ ಶಾಲ್ವು, ಬ್ಲೂ ಶಾಲ್ವು ಸೇರಿದ್ರೆ ಈ ತಾಲೂಕಲ್ಲಿರುವಂಥ ಭೂ ಸ್ವಾಧೀನ ಹಕ್ಕನ್ನು ನಾವು ಉಳಿಸ್ಕೊಳ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೆ ಎಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಜೈ ಭೀಮ್.
ಸಂಗಾತಿಗಳಿಗೆ ವಂದನೆ ಅಭಿನಂದನೆ. ಸ್ವಾಧೀನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದಂತ ಸಂಗಾತಿಗಳಿಗೆ ವಂದನೆ ಅಭಿನಂದನೆ. ಸ್ವಾಧೀನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದಂತ ಸಂಘಟನೆಗಳಿಗೆ ವಂದನೆ ಅಭಿನಂದನೆ. ಸ್ವಾಧೀನವನ್ನು ಹಿಂಪಡೆದಿರುವಂತಹ ರಾಜ್ಯ ಸರ್ಕಾರಕ್ಕೆ ವಂದನೆ. ಸ್ವಾಧೀನವನ್ನು ಹಿಂಪಡೆದಿರುವಂತಹ ರಾಜ್ಯ ಸರ್ಕಾರಕ್ಕೆ ವಂದನೆ. ಸ್ವಾಧೀನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ ಎಲ್ಲ ಸಂಘಟನೆಗಳಿಗೂ ವಂದನೆ ಅಭಿನಂದನೆ. ಸ್ವಾಧೀನವನ್ನು ಕೈಬಿಟ್ಟಿರುವಂತಹ ಸರ್ಕಾರಗಳಿಗೆ ಜಯವಾಗಲಿ.
ರೈತ, ದಲಿತ, ಕಾರ್ಮಿಕ ಸಂಘಟನೆಗಳ ಹೋರಾಟಕ್ಕೆ ಯಶಸ್ವಿ ಆಯಿತು. ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಯಶಸ್ವಿ ಮಾಡಿದ್ದೇವೆ. ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಯಶಸ್ವಿ ಮಾಡಿದ್ದೇವೆ. ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಸೇರಿದಂತ ಎಲ್ಲ ಸಂಗಾತಿಗಳಿಗೆ ವಂದನೆ, ಅಭಿನಂದನೆ. ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಸೇರಿದಂತ ಎಲ್ಲ ಸಂಗಾತಿಗಳಿಗೆ ವಂದನೆ, ಅಭಿನಂದನೆ.